ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಚಂದ್ರು ಮಂಡ್ಯ, Adamya Talkies ನಲ್ಲಿ. ಬಂಧುಗಳೇ, ನಿಮ್ಗೆಲ್ಲ IPL ಗೊತ್ತಿರ್ಬೋದು. ಈ ಕ್ರಿಕೆಟ್ ಟೂರ್ನಿಮೆಂಟು 2008ರಲ್ಲಿ ಶುರುವಾಯಿತು. ಈ ಕ್ರಿಕೆಟ್ ಪಂದ್ಯಾವಳಿ ಪ್ರಪಂಚದ ಅತಿ ದೊಡ್ಡ ಕ್ರಿಕೆಟ್ ಲೀಗ್. ಈ ಕ್ರಿಕೆಟ್ ಪಂದ್ಯಾವಳಿಗೆ ಜಗತ್ತಿನಾದ್ಯಂತ ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ. ಹಾಗೆ ನಮ್ಮ ಭಾರತದಲ್ಲೂ ಸಹ ಈ ಕ್ರಿಕೆಟ್ ಲೀಗ್ ಅನ್ನು ಕೋಟ್ಯಾಂತರ ಯುವಕ ಯುವತಿಯರು ಹುಚ್ಚೆದ್ದು ನೋಡ್ತಾರೆ. ಬಂಧುಗಳೇ, ಕಳೆದ 18 ವರ್ಷಗಳಲ್ಲಿ ನಮ್ಮ RCB ತಂಡ ಒಂದು ಸಾರಿಯೂ ಕಪ್ ಗೆದ್ದಿರಲಿಲ್ಲ. ಆದ್ರೆ ಈ ಬಾರಿ RCB ತಂಡ ಕಪ್ ಗೆದ್ದು ಕ್ರಿಕೆಟ್ ಅಭಿಮಾನಿಗಳು ಸಂಭ್ರಮದಲ್ಲಿ ಹುಚ್ಚೆದ್ದು ಕುಣಿಯುವಂತೆ ಮಾಡಿದ್ರು. ಆದ್ರೆ ಈ ಸಂಭ್ರಮ 24 ಗಂಟೆ ಕಳೆಯೋದ್ರೊಳಗೆ ಮಾಸಿ ಹೋಗುವಂತ ಒಂದು ದುರ್ಘಟನೆ ನಡೆಯಿತು. ಜೂನ್ 3ರಂದು RCB ತಂಡ ಕಿಂಗ್ಸ್ 11 ಪಂಜಾಬ್ ಜೊತೆಗೆ ಅಹಮದಾಬಾದ್ನ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ಫೈನಲ್ ಪಂದ್ಯ ಆಡಿತ್ತು. ಈ ಪಂದ್ಯದಲ್ಲಿ RCB ತಂಡ ಚಾಂಪಿಯನ್ ಆಯಿತು. ಈ ಪಂದ್ಯ ನಡೆದ ಮಾರನೇ ದಿನವೇ RCB ತಂಡದ ಮ್ಯಾನೇಜ್ಮೆಂಟ್ ಮತ್ತು ಕರ್ನಾಟಕ ಸರ್ಕಾರ ಸಂಭ್ರಮಾಚರಣೆ ನಡೆಸಲು ಆಯೋಜನೆ ಮಾಡಿತ್ತು. ಈ ಸಂಭ್ರಮಾಚರಣೆ ಕಾರ್ಯಕ್ರಮ ಆಯೋಜನೆಗೆ ಸಮಯ ಕಡಿಮೆ ಇದ್ದ ಕಾರಣ ಅಧಿಕಾರಿಗಳು ಸರಿಯಾದ ವ್ಯವಸ್ಥೆ ಮಾಡಿಕೊಳ್ಳಲು ಸಾಧ್ಯವಾಗಲೇ ಇಲ್ಲ. ಬಂಧುಗಳೇ, ಲಕ್ಷಾಂತರ ಕ್ರಿಕೆಟ್ ಅಭಿಮಾನಿಗಳು ಒಂದೆಡೆ ಸೇರಿದ ಕಾರಣ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಘೋರ ದುರಂತವೊಂದು ನಡೆದೇ ಹೋಯಿತು. ಕ್ರಿಕೆಟ್ ಅಭಿಮಾನಿಗಳ ಕಾಲ್ತುಳಿತದಲ್ಲಿ 11 ಜನ ಸಾವಿಗೀಡಾದರು ಮತ್ತು 70ಕ್ಕೂ ಹೆಚ್ಚು ಜನ ಗಾಯಗೊಂಡರು. ಈ ಪ್ರಕರಣದ ತನಿಖೆ ನಡೆಸುವಂತೆ ಮಾನ್ಯ ನ್ಯಾಯಾಲಯ ಸರ್ಕಾರಕ್ಕೆ ಆದೇಶ ಮಾಡಿತು. ಸರ್ಕಾರ ಈ ದುರಂತದ ತನಿಖೆ ಮಾಡಿ ನ್ಯಾಯಾಲಯಕ್ಕೆ ವರದಿ ಕೂಡ ನೀಡಿತು. ಅಧಿಕಾರಿಗಳ ನಿರ್ಲಕ್ಷ್ಯವಿದೆ ಮತ್ತು ಅಧಿಕಾರಿಗಳು RCB ಸೇವಕರಂತೆ ವರ್ತಿಸಿದರು ಎಂದು ವರದಿ ನೀಡಿತು. ಜೊತೆಗೆ ಕಾಲ್ತುಳಿತದ ಈ ಪ್ರಕರಣದ ಚರ್ಚೆಯನ್ನು ಮುಂದಿನ ಸಚಿವ ಸಂಪುಟ ಸಭೆಯಲ್ಲಿ ಕೈಗೆತ್ತಿಕೊಳ್ಳಲು ತೀರ್ಮಾನ ಮಾಡಿತು. ಈ ಎಲ್ಲಾ ಬೆಳವಣಿಗೆಗಳನ್ನು ಗಮನಿಸಿದರೆ ಸರ್ಕಾರದ ಯೋಚನೆ ಬೇರೆಯದೇ ಆಗಿರುವಂತೆ ಕಾಣಿಸುತ್ತಿದೆ. ಇಂತಹ ಘೋರ ದುರಂತವೊಂದು ನಡೆದು ಹೋಗಿರುವಾಗ ಅದರ ಬಗ್ಗೆ ನಿರ್ಲಕ್ಷ್ಯ ಮಾಡುತ್ತಾ ಒಂದು ಜವಾಬ್ದಾರಿಯುತ ಸರ್ಕಾರ ಹೀಗೆ ವರ್ತಿಸುವುದು ಸರಿಯಾದ ಕ್ರಮವಲ್ಲ. ಬಂಧುಗಳೇ, ಈ ಘಟನೆಯಲ್ಲಿ ಅಧಿಕಾರಿಗಳು ಹಾಗೂ RCB ಅಷ್ಟೇ ತಪ್ಪನ್ನು ಸರ್ಕಾರ ಕೂಡ ಮಾಡಿದೆ ಎಂದು ನಾವಿಲ್ಲಿ ಒಪ್ಕೊಳ್ಳೇಬೇಕು. ಫೈನಲ್ ಪಂದ್ಯ ಮುಗಿದ ಮರುದಿನವೇ ಆಟಗಾರರನ್ನು ವಿಧಾನಸೌಧಕ್ಕೆ ಕರೆಸಿ ಸನ್ಮಾನ ಮಾಡುವ ಅಗತ್ಯವೇನಿತ್ತು? ಅಲ್ಲಿ ಆಡಿದ ಯಾವ ಆಟಗಾರರೂ ಸಹ ದೇಶದ ಹೆಸರನ್ನು ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗಲು ಆಡಿದವರಲ್ಲ. ಅಲ್ಲಿ ಆಡಿದ ಆಟಗಾರರೆಲ್ಲರೂ ಸಹ ಹರಾಜಿನಲ್ಲಿ ಮಾರಾಟವಾದವರು ಎಂದು ಸಾಕಷ್ಟು ಸಾರ್ವಜನಿಕ ಟೀಕೆಗಳು ಕೇಳಿಬರುತ್ತಿವೆ. ಇಂತಹದೊಂದು ದುರ್ಘಟನೆಯ ಬಗ್ಗೆ ಸರ್ಕಾರದ ಸಂಪುಟ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಳ್ಳುವುದನ್ನು ಮುಂದೂಡುವ ಮೂಲಕ ಸರ್ಕಾರ ಈ ಘಟನೆಯ ಬಗ್ಗೆ ನಿರ್ಲಕ್ಷ್ಯ ಭಾವನೆ ತಾಳುತ್ತಿದೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಸಂಕಷ್ಟ ಅಥವಾ ದುರಂತ ಘಟನೆಗಳು ನಡೆದ ಸಂದರ್ಭದಲ್ಲಿ ಸರ್ಕಾರ ಜನರ ಪರವಾಗಿ ನಿಲ್ಲಬೇಕು. ಇನ್ನು ಮುಂದಾದರೂ ಸಹ ಸರ್ಕಾರ ಎಚ್ಚೆತ್ತುಕೊಳ್ಳಲಿ.
ಬಂಧುಗಳೇ, ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮ್ಮ Adamya Talkies YouTube channel ಅನ್ನು ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ನಮಸ್ಕಾರ.